ನಮಸ್ಕಾರ ರೀ ಪಾ ಎಲ್ಲರಿಗೂ. ಕರ್ನಾಟಕ ರಾಜ್ಯದಲ್ಲಿ ಎಂತೆಂಥ ಮಂತ್ರಿಗಳು ಅದಾರ ಅನ್ನೋದು ಒಂದು ಸ್ವಲ್ಪ ವಿಚಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಸುದ್ದಿ ಕೇಳಲೇಬೇಕು ನೀವೆಲ್ಲರೂ. ಒಂದು ಮೂರ ನಿಮಿಷದ ವಿಡಿಯೋ ಐತಿ. ಕಾಕ ಎಂಥ ನ್ಯೂಸ್ ತರ್ತಾನ, ಎಲ್ಲಿಂದ ಸಂಗ್ರಹ ಮಾಡ್ತಾನ, ಯಾವ ರೀತಿ ಅನುಕಂಪ ಬರುವಂಗೆ ಹೇಳ್ತಾನ, ಆದರೆ ಮಾನವೀಯತೆ ಮೆರೆದಂಥ ಮಂತ್ರಿ ಬಗ್ಗೆ ಹೇಳೋ ನನ್ನ ಕರ್ತವ್ಯ ಅಲ್ರಿ. ಇವತ್ತು ಚಾನಲ್ಗಳನ್ನು ತೆಗೆದು ನೋಡ್ರಿ, ಹೇಳ್ತಾನ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾನೋ, ಅದನ್ನು ಆಮೇಲೆ ನೋಡಾಕಿರಿ. ಮೊದಲು ಈ ಸುದ್ದಿ ನೋಡ್ರಿ. ಕರ್ನಾಟಕ ರಾಜ್ಯದ ರೈತ ನಾಯಕ ಕಾರ್ತಿಕ್ ಜೀರಾ ಉತ್ಸಾಹಿ ಯುವಕ, ರಾಜ್ಯಾದ್ಯಂತ ರೈತ ಸಂಘಟನೆ ಮಾಡಿ ಹೋರಾಟ ಮಾಡಿದಂಥ ಯುವಕ ಜವರಾಯನ ಅಟ್ಟಹಾಸ ಆಕಸ್ಮಿಕ ಅಪಘಾತದಲ್ಲಿ ಮೃತವಾಗ್ತಾರ. ಆದರೆ ಅವ್ರ ಹಣೆ ಬರ ಮತ್ತು ಅನ್ನಪಾನಿ ನೀರು ಅಷ್ಟಿತ್ತಂದಾಗ ಯಾರು ಏನು ಮಾಡಲಿಕ್ಕೆ ಬರುವುದಿಲ್ಲ. ಆದರೆ ಒಬ್ಬ ಯುವಕ, ಯುವ ರೈತ ನಾಯಕ ಸಣ್ಣ ಸಣ್ಣ ಮಕ್ಕಳನ್ನು ಬಿಟ್ಟ ಆ ಕುಟುಂಬವನ್ನು ಒಂದು ಕತ್ತಲೆಯ ದೀಪವಾಗಿ ಅಸುನೀಗಿ ಮೇಲೆ ಹೋಗುತ್ತಾನಂದಾಗ, ಅದೇ ವಿಜಯನಗರದ ಹೊಸಪೇಟೆಯಲ್ಲಿ ನಡೆದಂಥ ಈ ರೈತ ನಾಯಕನ ಘಟನೆ. ಆ ರೈತ ನಾಯಕನ ಮನೆಗೆ ಇದೇ ಕರ್ನಾಟಕ ರಾಜ್ಯದ ದಾನದಲ್ಲಿ ಮೊದಲನೇ ಸ್ಥಾನ ಪಡೆದಂಥ ಮಂತ್ರಿ, ಅದೇ ನೋಡಿದ್ರಲ್ಲ ಬಿಗ್ ಬಾಸ್ ದರ್ಶನ್ ಹೆಂಗೆ ಹೇಳ್ಯಾರ ಮೊನ್ನೆ ಹಂಪಿ ವಿಜಯ ಉತ್ಸವದಾಗ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಕೋಟ್ಯಾಂತರ ರೂಪಾಯಿ ದಾನ ಮಾಡಿದಂಥ ಈ ಜಮೀರ್ ಅಹ್ಮದ್ ಖಾನ್ ಇವತ್ತು ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ ಅಂತೇಳಿ ಸ್ಟೇಜ್ ಮೇಲೆ ಹೇಳ್ಯಾರ ನೋಡ್ರಿ. ಡಿ ಬಾಸ್ ದರ್ಶನ್, ದರ್ಶನ್ ನೋಡೋಕನ ಅಲ್ಲಿ ಹತ್ತು ಲಕ್ಷ ಮಂದಿ ಕೂಡಿರ್ತೈತಿ. ಆದರೆ ಇಪ್ಪತ್ತೇಳು ವರ್ಷದಿಂದ ಹಂಪಿ ಉತ್ಸವ ಮಾಡಿದ್ರು ಎಂ ಪಿ ಪ್ರಕಾಶ್ ಅವರು. ಆದರೆ ಜಮೀರ್ ಅಹ್ಮದ್ ಖಾನ ಇಷ್ಟು ಜನರನ್ನು ಕೂಡಿದ ಇಂಥ ಹಂಪಿ ಉತ್ಸವ ಎಂದೂ ಆಗಿಲ್ಲ, ಮುಂದೂ ಆಗೋದಿಲ್ಲ. ಆದರೆ ಜಮೀರ್ ಅಹ್ಮದ್ ಖಾನ ಆ ಹಂಪಿ ಉತ್ಸವ ಯಾವ ರೀತಿ ಮಾಡಬೇಕು, ಎಷ್ಟು ಜನ ಕಲಾವಿದರು ಕಲೆ ಮನರಂಜನೆ ಕ್ರೀಡೆಯೊಂದಿಗೆ ಎಲ್ಲರನ್ನ ಹುರಿದುಂಬಿಸಿ ಯಾವ ರೀತಿ ಮಾಡಬೇಕು ಅನ್ನೋದು ಬಹಳಷ್ಟು ಕೂಲಂಕುಷವಾಗಿ ತನ್ನದೇ ಆದಂಥ ಒಂದು ಟೀಮ್ನೊಂದಿಗೆ ಚರ್ಚಿಸಿ ವಿಜಯನಗರ ಸಾಮ್ರಾಜ್ಯ ಇವತ್ತು ವಿಶ್ವ ನೋಡುವಂಗೆ ಮಾಡಿದಂಥ ಇದೇ ಹಂಪಿ ಉತ್ಸವ ನೋಡೋಕೆ ಲಕ್ಷಾಂತರ ಜನ ಹೋದ್ರಿ. ಯಾರಿಗೂ ಏನು ತೊಂದರೆ ಆಗಲಿಲ್ಲ, ಯಾವುದೂ ಏನು ಕಡಿಮೆ ಬೀಳಲಿಲ್ಲ. ಎಲ್ಲ ರೀತಿಯಲ್ಲಿ ಉಪಯೋಗ ಸವಲತ್ತು ಮಾಡಿದಂಥ ಈ ಜಮೀರ್ ಅಹ್ಮದ್ ಖಾನ್ ಈ ರೈತ ನಾಯಕನ ಮನೆಗೆ ಭೇಟಿ ಕೊಡ್ತಾನೆ. ಯಾರೋ ಒಬ್ಬರು ಇವತ್ತು ಅಪಘಾತ ಆಗಿ ಸತ್ತ ತಕ್ಷಣ ಕೆಲವರು ರಾಜಕಾರಣಿ ಮನೆಗೆ ಹೋಗಿ ಸಾಂತ್ವನ ಹೇಳಿ ಬರ್ತಾರ್ರಿ, ನಾವು ನಿಮ್ಮ ಜೊತೆ ಅದೇವು, ನಿಮ್ಮ ದುಃಖದಾಗ ಶಾಮೀಲಾಗ್ತೀವಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ರಿ, ಮತ್ತೊಮ್ಮೆ ಬರ್ತೇವ್ರಿ ಅಂತೇಳಿ ನಮಸ್ಕಾರ ಮಾಡಿ ಬರ್ತಾರೆ. ಆದ್ರೆ ಈ ಮಂತ್ರಿ ಹಂಗಲ್ರಿ. ಆ ಮಕ್ಕಳ ವಿದ್ಯಾಭ್ಯಾಸ ಏನು ನಡ್ದೈತಿ, ಮಕ್ಕಳೇ ಅಷ್ಟು, ಆ ಮಕ್ಕಳ ಮುಂದೆ ಏನು ಬೆಳಿಬೇಕು, ಎಷ್ಟು ವಿದ್ಯಾಭ್ಯಾಸ ಕಲಿಸ್ಬೇಕು, ಅದನ್ನು ಎಲ್ಲ ಜವಾಬ್ದಾರಿ ನಾ ಗುತ್ತಿಗೆ ತಗೋತೀನಿ. ಅವರ ಶಿಕ್ಷಣದ ಫೀಸ್ ತುಂಬುವುದು, ಅವರ ಆರೋಗ್ಯದ ಸಹಿತ ನಾ ಜವಾಬ್ದಾರಿ ತಗೋತೀನಿ. ಮತ್ತು ಹತ್ತು ಲಕ್ಷ ರೂಪಾಯಿ ವೈಯಕ್ತಿಕವಾಗಿ ದೇಣಿಗೆ ಕೊಡ್ತಾನ. ಹತ್ತು ಲಕ್ಷ ರೂಪಾಯಿ ರೀ ಕೊಡ್ತೀರಿ ಸಾವಿರಾರು ಕೋಟಿ ಸರ್ದಾರ್ಗಳು.
ಸಾವಿರಾರು ಕೋಟಿ ಆಮ ಆಮದು ರಫ್ತಾಗ್ತಾವ, ಮಟೀರಿಯಲ್ ತಯಾರಾಕೈತಿ ಕೈಗಾರಿಕೋದ್ಯಮಿಗಳು, ಹಲೋ ಅಂದ್ರೆ ನೂರು ಕೋಟಿ ಬೀಳ್ತಾವ. ಎಂತಿಂಥ ಕಂಪನಿಯವ್ರದಿರಿ. ಆದ್ರೆ ರೈತ ನಾಯಕನ ಕುಟುಂಬದ ಜೊತೆ ತನ್ನ ಸುಖ ದುಃಖ ವಿಚಾರ ಮಾಡಿಕೊಂಡು ಹತ್ತು ಲಕ್ಷ ರೂಪಾಯಿ ಕೊಡುವಂಥ ಇವನೆಂಥ ಜಮೀರ್ ಅಹ್ಮದ್ ರೀ. ಯಾಕೆ ಆಶೀರ್ವಾದ ಮಾಡೋದಿಲ್ಲ? ಜನ ಹೃದಯದಿಂದ ಕೊಡ್ತಾರೆ. ಹೃದಯದಿಂದ ಬಡಬಗ್ಗರ ಆಶೀರ್ವಾದ ತಗೋಬೇಕು. ಪ್ರತಿಯೊಂದು ಧರ್ಮ ಗ್ರಂಥಗಳಲ್ಲಿ ನೀನು ದಾನ ಮತ್ತು ಆಹಾರವನ್ನು ಕೊಡು, ನಿನಗೆ ಸಕಲ ಸೌಲಭ್ಯ ನಾ ಕೊಡ್ತೀನಿ ಅಂತೇಳಿ ಪ್ರಥಮ ಗ್ರಂಥಗಳು ಹೇಳ್ತಾವೆ. ಇತಿಹಾಸದಾಗ ಐತಿಲ್ರಿ, ಅನೇಕ ಮಹಾತಪಸ್ವಿಗಳು ಹೇಳಿದ ಮಾತುಗಳು. ಇವತ್ತು ಜಮೀರ್ ಅಹ್ಮದ್ ಖಾನ್ ತನ್ನದೇ ಆದಂಥ ಸ್ವಂತ ಉತ್ಪನ್ನದಿಂದ ಹತ್ತು ಲಕ್ಷ ರೂಪಾಯಿಯ ಚೆಕ್ಕನ್ನು ಕೊಡ್ತಾನಂದ್ರೆ ಬೆರಗುಗೊಳ್ತಾರ ಇವತ್ತು ಕರ್ನಾಟಕದ ಮಹಾಜನತೆ. ಹತ್ತು ಲಕ್ಷ ರೂಪಾಯಿಯನ್ನು ಸಣ್ಣ ಮೊತ್ತಲ್ರಿ. ಇನ್ನೂ ಅನೇಕ ರೀತಿಯ ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದು ಲೆಕ್ಕ ನೋಡಿದ್ರೆ ಆ ಹಂಪಿ ಉತ್ಸವದಲ್ಲಿ ಲಕ್ಷಾಂತರ ಜನ ಸೇರಿದಾಗ ಆ ಡಿ ಬಾಸ್ ದರ್ಶನ್ ಹೇಳಿದ್ದನ್ನು ಕೇಳ್ರಿ, ಅದನ್ನು ವಿಡಿಯೋ ಪ್ಲೇ ಮಾಡಾಕತ್ತೀನಿ. ಅಲ್ಲಿ ಎಷ್ಟೊಂದು ಖುಷಿಯಿಂದ ಒಂದು ಹಾಡಾನು ಹಾಡ್ಯಾರ ಜಮೀರ್ ಅಹ್ಮದ್ ಖಾನ, ಆ ವಿಡಿಯೋನು ನೋಡ್ರಿ. ಐವತ್ತು ಸಾವಿರಗಳ ಮನೆಗಳನ್ನು ನಿರ್ಮಾಣ ಮಾಡ್ತೀವಿ, ಅಲ್ಲೇ ಬಾಜು ಮುಖ್ಯಮಂತ್ರಿ ಕೂತಾರ. ಐನೂರು ಕೋಟಿ ರೂಪಾಯಿ ಕೊಟ್ರಿ, ಇನ್ನೊಂದು ಐದುನೂರು ಕೋಟಿ ಕೊಡ್ರಿ, ಒಂದು ಲಕ್ಷ ಮನೆ ನಾನು ಮಾಡಿ ತೋರಿಸ್ತೀನಿ. ಯಾಕೆ ಮಾಡಲಿಲ್ಲ? ಒಂಬತ್ತು ವರ್ಷದಿಂದ ಅನೇಕ ಸರ್ಕಾರಗಳಿದ್ದು ವಸತಿ ಮಂತ್ರಿಯನ್ನು ಖಾತೆಯನ್ನು ಯಾಕೆ ನಿಭಾಯಿಸಲಿಲ್ಲ ಅಂತ ಕೇಳ್ತಾರೆ ವೇದಿಕೆದಾಗ. ನೇರ ನೇರ ವೇದಿಕೆಗೆ ಸಿ ಎಮ್ಗೆ ಸವಾಲು ಹಾಕ್ತಾರ. ಅದೇ ಸಿ ಎಮ್ ಅಲ್ಲಿ ತಕ್ಷಣ ಜಮೀರ್ ಅಹ್ಮದ್ ಹೇಳಿದ್ದಂಥ ವಿಷಯಕ್ಕೆ ನಾನು ಸಮರ್ಥನೆ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀನಿ, ಆ ಹಣವನ್ನು ಬಿಡುಗಡೆ ಮಾಡ್ತೀನಿ ಅಂತಾರೆ. ಎಷ್ಟು ಖುಷಿ ಕರ್ನಾಟಕದ ಜನತೆ. ಕೇವಲ ವಿಜಯನಗರಕ್ಕೆ ಅಲ್ರಿ, ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಮನೆಗಳು ಬರ್ತಾವೆ. ಎಷ್ಟೋ ಬಡಬಗ್ಗರು ಮನೆ ಇಲ್ದ ಸಾಯಾಕತ್ತಾರ, ಸೂರಿಲ್ಲ ಹಂಚಿಲ್ಲ, ಸೋರ್ತಾವ ಮನೆಗಳು, ಅದರಲ್ಲಿ ಜೀವನ ಮಾಡಾಕತ್ತಾರ. ಸೃಷ್ಟಿಕರ್ತನ ನಿಯಮ, ಆ ಪರಮಾತ್ಮ ಯಾವ ರೀತಿ ಅವರನ್ನು ಕಷ್ಟದಲ್ಲಿ ಇಟ್ಟಾನ. ಸೋರುತ್ತಿರುವ ಮನೆಯಲ್ಲಿ ಅಡಿಗೆ ಒಲಿ, ತುತ್ತು ಕೂಳಿಗಾಗಿ ಗಂಜಿ, ಇವೆಲ್ಲ ಮನಕರಗುವಂಥ ಮಾತುಗಳದಾವ. ಜಮೀರ್ ಅಹ್ಮದ್ ಖಾನನ ಮನಸ್ಸಿನಾಗ ಬರ್ತೈತಿ. ಲಕ್ಷಾಂತರ ಮನೆಗಳನ್ನು ಇವತ್ತು ಮನೆಯಿಲ್ಲದವರಿಗೆ ಸೂರು ಕಟ್ಟಿಸಿಕೊಟ್ಟಂಥ ಇವನೆಂಥ ಜಮೀರ್ ಅಹ್ಮದ್ ಖಾನ್ ಅಂತ ನಾವು ಹೇಳಿದೀವಿ. ವಿಜಯನಗರದಲ್ಲಿ ಹಂಪಿ ಉತ್ಸವ ಯಾವ ರೀತಿ ಆಯಿತು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೋತ ಹೋಗ್ರಿ. ಆದರೆ ಇದರಲ್ಲಿ ಮಹತ್ವವಾದ ವಿಷಯ ಅಂದರೆ, ಒಂದು ರೈತ ನಾಯಕ, ರೈತಾಪಿ ಜನರ ಸಲುವಾಗಿ ಹೋರಾಟ ಮಾಡಿದಂಥ ನಾಯಕ ಆಕಸ್ಮಿಕ ಅಪಘಾತದಲ್ಲಿ ಸತ್ತಾಗ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಮಾನವೀಯತೆ ಮೆರೆದಂಥ ಈ ಜಮೀರ್ ಅಹ್ಮದ್ ಖಾನಿಗೊಂದು ಸ್ಪೆಷಲ್ ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತು ಯೂಟ್ಯೂಬ್ದಾಗ ಕಡಕ ಜವಾರಿ ಕಾಕಾನ ನಂಬರ್ ಒನ್ ಚಾನಲ್ ಬಟನ್ ಒತ್ತಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಉಚಿತ ಐತಿ, ಫ್ರೀ ಐತಿ, ಏನು ರೊಕ್ಕಿಲ್ಲ, ನೋಡಕ್ಕೆ ರೊಕ್ಕಿಲ್ಲ, ಫ್ರೀ. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಚೆನ್ನಾಗಿದೆ ಮಗಳೇ.
ಏ ಮುಂದೆ ಮಾಡ
ಬಾ ಮಗಳೇ, ತಗೊಂತಾರೆ ಈಗ ತಗೊಂತಾರೆ ನಿಮ್ಮ ಅಕೌಂಟ್. ನಿಮ್ಮ ಅಕೌಂಟ್ ಇದೆಯಾ? ಓಪನ್ ಮಾಡಿದ್ರೆ ಆ ಅಕೌಂಟಿಗೆ ಆಟೋಮೆಟಿಕ್ ದುಡ್ಡು ಬಂದ್ಬಿಡ್ತದೆ. ಈಗ ಇನ್ನೊಂದು ಹತ್ತು ಲಕ್ಷ ರೂಪಾಯಿ ನಾನು ಗೋಯಪ್ಪ ಸರ್ ಕಡೆಯಿಂದ ಐದೈದು ಲಕ್ಷ ಹಾಕಿ ನಾವು ಇಬ್ಬರು ವೈಯಕ್ತಿಕವಾಗಿ, ಏನಕ್ಕಂದ್ರೆ ಕಾರ್ತಿಕ್ ಅವರು ಪಾಪ ರೈತರಿಗೋಸ್ಕರ ಹೋರಾಟ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಿದ್ದ ಕಾರಣಕ್ಕೆ, ಬಡವ್ರ ಜೊತೆ ಇದ್ದಿದ್ದ ಕಾರಣಕ್ಕೆ, ಆ ಮಗಳ ಹೆಸರು ನಮ್ದು ಒಂದೇ ಬೇಡಿಕೆ.
ಅಣ್ಣ ಅಣ್ಣ ಮೊಬೈಲು
ಆ ಹತ್ತು ಲಕ್ಷನ ನೀವು ಐದು ಲಕ್ಷ ಏನಾರು ಮಾಡ್ಕೊಳ್ಳಿ, ಈ ಹತ್ತು ಲಕ್ಷನ ನೀವು ಈ ಮಗಳ ಹೆಸರಲ್ಲಿ ಈಗ ಹದಿಮೂರು ವರ್ಷ ಅವಳಿಗೆ, ಇನ್ನು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಮಾಡಿದ್ ನಾವು.
ಬೈಜನ್ ಥೋಡಾ ಫೋಟೋ ಪೀಚೆ.
ನಾವು ಹನ್ನೆರಡು ಹನ್ನೆರಡು ವರ್ಷ ಆದ್ಮೇಲೆ ಏನಾಗ್ತದೆ, ಈ ಹತ್ತು ಲಕ್ಷನ ಇಪ್ಪತ್ತು ಲಕ್ಷ ಆಗಿರ್ತದೆ. ಅವ್ರ ಭವಿಷ್ಯಕ್ಕೆ ಒಳ್ಳೇದಾಗ್ತದೆ ನಮ್ಮ ಅಭಿಪ್ರಾಯ. ಫಿಕ್ಸೆಡ್ ಡಿಪಾಸಿಟ್ ಮಾಡಿ ಇಟ್ಬಿಡಿ ಆ ಮಗಳ ಹೆಸರಲ್ಲಿ, ಏನಿಗಂದ್ರೆ ಒಬ್ಬಳೇ ಮಗಳು ಇರೋದು, ಆ ಫಿಕ್ಸೆಡ್ ಡಿಪಾಸಿಟ್ ಮಾಡಿ ಇಟ್ಬಿಡಿ ಅಂತ ನಮ್ಮ ಅಭಿಪ್ರಾಯ.
ಎಜುಕೇಶನ್ ಒಂದೇ ಅವ್ರಿಗೆ ಬಹಳ ಆಸೆ ಇತ್ತು ಸರ್, ಒಳ್ಳೆ ಎಜುಕೇಶನ್ ಒಂದೇ ಕೊಡ್ಬೇಕು.
ಅವ್ಳಿಗೆ ಏನಿದ್ರು ಎಜುಕೇಶನ್ ಪರ್ಪಸ್ಗೆ ನನ್ಗೆ ಏನಾದ್ರು ಹೇಳಿ ನಾನು ಗೋಯಪ್ಪ ಸರ್ ಸಹಾಯ ಮಾಡ್ತೀನಿ.
ಅಣ್ಣ ಅಣ್ಣ ಮೊಬೈಲು
ಅವಳು ಓದೋವರೆಗೂ ಓದಿಸಿ ನಾವು. ಅವ್ರು ಏನಾರು ಹೇಳಿ ನಮ್ ಬಂದು ಹೇಳಪ್ಪ ನೀವು, ಅವಳ ಎಜುಕೇಶನ್ಗೆ ಫೀಸ್ಗೂ ಮತ್ತೊಂದು ಏನಾದರೂ ಎಲ್ಲ ರೈತರ ಮುಖಂಡರೆಲ್ಲ ನೋಡಪ್ಪ, ನಮ್ಮ ಜವಾಬ್ದಾರಿಪ್ಪ ಇದು, ನಂದು ಗೋಯಪ್ಪ ಸರ್ ಜವಾಬ್ದಾರಿ. ಅವಳ ಎಜುಕೇಶನ್ಗೆ ಏನ್ ಬೇಕು ನಾನು ಗೋಯಪ್ಪ ಸರ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಕೊಟ್ಟು ಮಾಡ್ತೀನಿ. ಏನಪ್ಪ ಇಬ್ರು ಸೇರಿ ಈ ಮಗಳದ್ದು ಎಜುಕೇಶನ್ದು ನಾವು ನೋಡ್ಕೊಳ್ತೀವಿ.
ಎಲ್ಲ ಕಟ್ಟಣ.
ಆಮೇಲೆ ಸ್ವಂತ ಮನೆ ಇಲ್ಲ ಬಾಡಿಗೆ ಮನೆ ಅಂತಾನು ಗೊತ್ತಾಯ್ತು.
ಅಣ್ಣ ಅಣ್ಣ ಡೌನ್ ಮಾಡಿ ಡೌನ್ ಮಾಡಿ ಡೌನ್ ಮಾಡು ಮೊಬೈಲು.
ನಾನು ನೋಡ್ತೀನಿ, ನಾನು ಹೌಸಿಂಗಲ್ಲಿ ಏನಾದ್ರು ಮಾಡಿ ಒಂದು ಸೈಡ್ ವ್ಯವಸ್ಥೆ ನೋಡಿ ಮಾಡ್ಕೊಡ್ತೀನಿ ನಾನು. ಹಾಂ, ಎಲ್ಲ ಒಂದು ಕಡೆ ನಮ್ ನೋಡ್ತೀವಿ, ಹೊಸಪೇಟೆ ಜಿಲ್ಲೆಯಲ್ಲಿ ಎಲ್ಲಿ ಮಾಡ್ತಾವ್ರು ಲೇಔಟ್ ನೋಡ್ಬಿಟ್ಟು ಒಂದು ಸೈಡ್ ವ್ಯವಸ್ಥೆ ನನ್ನ ಕಡೆಯಿಂದ ಇನ್ನೊಂದು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ನಾನು, ಒಂದು ಸೈಡ್ ಮಾಡ್ಕೊಡ್ತೀನಿ.
ಸಿದ್ದು
ಹಾಂ, ಖಂಡಿತ ಮಾಡಿ ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ, ಎಮ್ ಎಲ್ ಎ ಸಾಹೇಬರು ಹೇಳಿದ್ದಾರೆ.
ಸಿದ್ದು ಊಟ ಬರ್ತೀನಿ, ಊಟ ಬರ್ತೀನಿ.
ಅಲ್ಬಾರ್ದು, ಚೆನ್ನಾಗಿರ್ಬೇಕು, ಹಾಂ, ಚೆನ್ನಾಗಿ ಓದ್ಬೇಕು ಮಗಳೇ. ಬಾಮ್ಮ ಬಾಮ್ಮ ತಾಯಿ, ಬನ್ನಿ ಬಾ.
ಏ ಸಿದ್ದು
ಏ ಕಾರ್ತಿಕ್ ಫೋಟೋ ಕಾಣ್ತಾ ಇದೆಯಾ?
ಕಾಣ್ತಾ ಇಲ್ಲ ಸರ್.
ಬಂದು ಹೋಗ್ತೀನಿ ನಾನು, ಯಾವ ಯಾವ ಜಿಲ್ಲೆಗೆ ಬರ್ತೀನಿ ನೋಡಿ ಬಂದು ಹೋಗ್ತೀನಿ.
ಏ ಸಿದ್ದು ಅಣ್ಣ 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 ಹಿಂದಿದ್ರೆ ಸಣ್ಣ ಮನೆ
ಇಲ್ಲ, ನೀವೇನ್ ಚಿಂತೆ ಮಾಡಿ, ಬಾಸ್, ನಿಮ್ಮ ಮೇಲೇನು ಬಹಳ ಅಭಿಮಾನ, ಬಹಳ ಅಂದ್ರೆ ಅಷ್ಟಿಷ್ಟಿಲ್ಲ ನನಗೆ. ನಂಬಿಕೆ ಎಲ್ಲ ಗೊತ್ತಿಲ್ಲ ನೀವು, ಆಗ್ಲೂ ನನ್ನ ಮೇಲೆ ಬಂದು ಬೇಜಾರು ಮಾಡ್ಕೊಂಡು ನನಗೆ ನಾನು ರೆಗ್ಯುಲರ್ ಹೋಟ್ಲಲ್ಲಿ ರೂಮ್ ಸಿಗ್ಲಿಲ್ಲ, ನಾನು ಆ ಹೋಟ್ಲಲ್ಲಿ ಉಳ್ಕೊಂಡಿದ್ದೆ. ಎಲ್ಲೋ ಇದು ಯಾವ ಇಲ್ಲ ಮಲ್ಲಿಗೆ ಯಾವ್ದೋ ಒಂದ್ಸತಿ ರೂಮ್ ಮಾಡ್ಕೊಟ್ರಲ್ಲ ಸರ್,
ಮಲ್ಲಿಗೆ ಮಲ್ಲಿಗೆ.
Royal Orchard, Royal Orchard, Royal Orchard, Royal Orchid ಇಲ್ಲ ಮಲ್ಲಿಗೆ.
ಯಾವ ಹೋಟ್ಲದು? ರಾಯಲ್ ಆರ್ಕೆಟ್ ರೆಗ್ಯುಲರ್ ರೀತಿ ಆಗ್ತೀನಿ ನಾನು.
ಕೃಷ್ಣ ಪ್ಯಾಲೇಸ್.
ಎಲ್ಲ ಮಲ್ಲಿಗೆ ಅಂತ ಮಾಡ್ರ. ಬೆಳಗ್ಗೆ ಬಂದ ನಿಮ್ಮ ಬಗ್ಗೆ ಹೇಳ್ದ ಪಾಪ, ಅಣ್ಣ ಬ ಹಂಗೆ ನಾವೊಂದು ಇದು ಮಾಡ್ಕೊಂತಾರಣ್ಣ, ಬಹಳ ಒಳ್ಳೆಯವರಣ್ಣ, ಹಂಗೆ ಹಿಂಗೆ ಅಂತ ಒಂದು ಹತ್ತು ನಿಮಿಷ ಬಂದು ಮಾತಾಡ್ತಾ ಮಾಡೋಂತ. ಪಾಪ ನಾವು ಎಲ್ಲೋದ್ರೂ ಬಂದ್ಬಿಡು ನಿಮ್ಮಪ್ಪ. ಚೆನ್ನಾಗಿ ಓದ್ ಮಗಳೇ. ಹಾ, ಇವ್ರ ಎಜುಕೇಶನ್ ನನ್ನ ಜವಾಬ್ದಾರಿ, ನಂದು ಸಾಹೇಬ್ರದ್ದು, ಎಮ್ ಎಲ್ ಎ ಗೋಯಪ್ಪ ಸರ್ ಜವಾಬ್ದಾರಿ. ನಾನು ಮಾಡ್ತೀನಿ. ನಾನು ಇನ್ನೊಂದ್ಸತಿ ನಾನು ಬರ್ತೀನಿ ನಾನು. ಹಾ ಆಯ್ತು, ನಾನೇ ಬರ್ತೀನಿ. ನಾನು ನಾನು ಗೋಯಪ್ಪಣ್ಣ ಯಾವ್ದು ಬರ್ತೀವಿ, ಟೈಮ್ ಫ್ರೀ ಮಾಡ್ಕೊಂಡು ಬಂದು ಹೋಗ್ತೀನಿ. ಅಣ್ಣ ಅಣ್ಣ ಓಕೆ ಆಯ್ತು, ದೇವ್ರ ಬಾಯ್. ಓಕೆ ಬಾಯ್, ಆಯ್ತು ಆಯ್ತು. ಬರಲ್ಲ ಮಗಳೇ, ಬಾ ಮಗಳೇ, ಬಾ ಮಗಳೇ, ಬಾ ಮಗಳೇ, ಬಾ ಮಗಳೇ. ಚೆನ್ನಾಗಿ ಓದ್ ಮಗಳೇ ನೀನು. ಹಾ, ನಾನು ಆವಾಗ ಬಂದು ಹೋಗ್ತೀನಿ. ಆಯ್ತು.
ಎಷ್ಟು ಜನನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ನ ಕೈ ಎಟಕಿಸದೇ ಇದ್ದಾಗ ಅದು ಆಪ್ರೇಷನ್ಗಳಾಗ್ಬೋದು, ಎಜುಕೇಷನ್ ಆಗ್ಬೋದು. ಎಜುಕೇಷನಲ್ಲಿ ನಿಜವಾಗ್ಲೂ ಎತ್ತಿದ ಕೈಯವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಬ್ರಾಡ್ ಕಳ್ಸೋದಕ್ಕೆ ತುಂಬಾನೇ ಸಹಾಯ ಮಾಡಿದ್ರೆ ಅದಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ಯಾಕಂದ್ರೆ ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗ್ಲಿಲ್ಲ ಅಂದಾಗ, ಬೈ ಈ ಹುಡುಗ ತುಂಬಾ ಚೆನ್ನಾಗಿ ಓದ್ತಾನೆ, ಇವನು ಇಲ್ಲೆಲ್ಲ ಒಂದ್ ಕಡೆ ಎಷ್ಟೊತ್ತ ಎಷ್ಟು ವರ್ಷ ಓದ್ತಾನ ನಾನು, ಮೂರು ವರ್ಷನಾ, ಏ ಮೂರು ವರ್ಷಕ್ಕೆ ಎಷ್ಟೋ ಅಲ್ಲಿ ಅಲ್ಲೇ ಲೆಕ್ಕಕ್ಕೆ ಅಲ್ಲೇ ಕೊಟ್ಬಿಟ್ಟು ತಗೊಂಡೋಗಿಲ್ಲಿಂದ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಇನ್ನೊಂದ್ಸಲಿ ಬರಬೇಡ ನೀನು ಅಂತ ಅಂತ ಆ ಥರದೊಂದು ಗುಣ ಇರೋಂಥ ವ್ಯಕ್ತಿಯವರು. ಅದಾದ್ಮೇಲೆ ಬಿಡ್ರಿ, ಇವತ್ತೊಂದು ಹೇಳ್ತೀನಿ, ಇನ್ನೊಂದು ತುಂಬಾನೇ ಹೇಳ್ಬೇಕಿದ್ದನ್ನೆಲ್ಲ, ಯಾಕಂದ್ರೆ ಗೊತ್ತಾಗಲ್ಲ ಅಂತೇಳಿ. ನನ್ನ ಸ್ನೇಹಿತ ಒಬ್ಬ ಮನು ಅಯ್ಯಪ್ಪ ಅಂತಿದ್ದಾನೆ, ಮಡಿಕೇರಿಯಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನ, ಈಗ ಅವ್ರ ದೇವಸ್ಥಾನದ ವಿಷಯ ಹೇಳ್ದಾಗ ನಾನು ಹೇಳೋದು, ನಾವು ಯಾವುದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ಅವತ್ತು ನಮ್ಮ ಮನೇಲಿ ಎಲ್ಲ ಕಲಾವಿದರು ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ. ಅವ್ನು ಹೇಳ್ದ, ಗುರು ನಂದು ದೇವಸ್ಥಾನ ಹಿಂಗೆ ಹಿಂಗೆ, ಅದು ಸ್ವಲ್ಪ ಏನಾದ್ರು ಒಂದು ಜೀರ್ಣೋದ್ಧಾರ ಮಾಡೋದಕ್ಕೆ, ಯಾಕಂದ್ರೆ ಎಲ್ಲಿಂದ ನಮಗೆ ಸಪೋರ್ಟ್ ಸಿಗ್ತಲ್ಲ ಅಂತ. ಅದಕ್ಕೆ ಮೊದಲನೇ ಸಲ ಕೂಗಾಕಿದ್ದೆ ಅವ್ರ ಮಗ ಜಾಯಿದ್. ಅಣ್ಣ ನನ್ನ ಕಡೆಯಿಂದ ಐದು ಲಕ್ಷ ಅಂದ. ಅವನೇ ಫಸ್ಟ್ ತಂದು ಕೊಟ್ಟಿದ್ದ ಅಲ್ಲಿಗೆ. ನಾನು ಅವ್ನ ಮನುಗೆ ಹೇಳ್ದೆ, ನೋಡು ಚಿನ್ನ, ಈ ಬರ್ಸ್ತಿರಲ್ಲ ನೀವು ಬೋರ್ಡ್ ಮೇಲೆ, ಫಸ್ಟ್ ಜಾಯಿದ್ ಖಾನ್ ಅಂತ ಬರ್ಸು, ಐದು ಲಕ್ಷ ಅಂತ ಬರ್ಸು, ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರ್ಸು ಅಂತ. ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯ್ತು, ತುಂಬಾ ಚೆನ್ನಾಗಿದೆ. ಅದಕ್ಕೆ ಯಾಕಂದ್ರೆ ತಂದೆ ಮಕ್ಕಳು ನಾನು ಹೇಳ್ತಾ ಇರೋದು, ಯಾಕಂದ್ರೆ ಅಂಥವ್ರ ಕೈಯಲ್ಲಿ ನಾವಿದ್ದೀವಿ, ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು.
ಹಾಗೆ ನನಗೆ ಈ ಹಂಪಿ ಉತ್ಸವ ಮಾಡೋದು ಅವಕಾಶ ಸಿಕ್ಕಿರೋದು ನನ್ನ ಸೌಭಾಗ್ಯ ಅನಿಸ್ತದೆ. ನನಗೆ ಯಾವತ್ತೂ ಭಾಳಷ್ಟು ಕಾರ್ಯಕ್ರಮ ಮಾಡಿದ್ದೀನಿ, ಇಂಥ ಕಾರ್ಯಕ್ರಮ ನಾನು ಎಂದೂ ನೋಡಿರಲಿಲ್ಲ, ನನಗೆ ಅಷ್ಟು ಸಂತೋಷನೂ ತಂದಿಲ್ಲ. ಇವತ್ತು ಅಷ್ಟು ನನಗೆ ಸಂತೋಷನ ಖುಷಿಯನ್ನು ತಂದಿದೆ. ಅದ್ರ ಜೊತೆಯಲ್ಲಿ ಇವತ್ತು ಡಿ ಬಾಸ್ ಬಂದಿದ್ದು ಸೋನೆ ಪೇ ಸುಹಾಗ ಅಂತೀವಿ ನಾವು.
ಈಗ ವಿಜಯನಗರ ಜಿಲ್ಲೆಗೇನೆ ಒಂಥರ ಕಳೆ ಬಂದಂಗೆ. ಡಿ ಬಾಸ್ ಬಗ್ಗೆ ಹೆಚ್ಚಾಗಿ ನಾನು ಏನು ಹೇಳೋಕೆ ಹೋಗಲ್ಲ, ತಮಗೆಲ್ಲ ಗೊತ್ತೇ ಇರೋದು. ನಾನು ಒಂದು ತಿಂಗಳ ಹಿಂದೆ ಸರ್ ಹಂಪಿ ಉತ್ಸವ ಇದೆ, ತಾವು ದಯಮಾಡಿ ಬರಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ, ಇಲ್ಲ ಜಮೀರ್ ಸರ್ ನಾನು ಯಾವಾಗ ನಾನು ಬರ್ತೀನಿ, ನಾನು ನಾನು ನೀವು ಎಷ್ಟನೇ ತಾರೀಕು ಅಂತ ನಿಗದಿ ಮಾಡಿ ಡೇಟ್ ನಾನು ಬರ್ತೀನಿ ಅಂತ ಹೇಳಿದರು. ನಾನು ಹೇಳಿದೆ ಇಲ್ಲ ಸರ್, ನಾನು ಹೆಲಿಕಾಪ್ಟರ್ ಗಿಲಿಕಾಪ್ಟರ್ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದಿದ್ದಕ್ಕೆ, ಇಲ್ಲ ನನಗೂ ಹಂಪಿ ಉತ್ಸವ ನೋಡೋಕೆ ಒಂದು ಅವಕಾಶ ಸಿಗ್ತದೆ, ನಾನೇ ನನ್ನ ಸ್ವಂತ ದುಡ್ಡಲ್ಲಿ ಹೆಲಿಕಾಪ್ಟರ್ ಮಾಡಿ ಬರ್ತೀನಂತ ಒಂದಿನ ಮುಂಚೆ ಬಂದು ನಾಳೆವರೆಗೂ ಅವ್ರು ನಮ್ಮ ಜೊತೆ ಇರ್ತಾರೆ. ಅಂದರೆ ಅವರು ನಿಮ್ಮೆಲ್ಲ ವಿಜಯನಗರ ಜನತೆ ಪರವಾಗಿ ನನ್ನ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಅವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ತಾವು ಡಿ ಬಾಸ್ಗೆ ಅಷ್ಟೆಲ್ಲ ತಾವು ಇಷ್ಟಪಡ್ತಾ ಇದ್ದೀರಲ್ಲ, ಈ ಮೊನ್ನೆ ಬಂದಿರೋದು ಕಾಟೇರ, ಎಷ್ಟು ಜನ ಪಿಕ್ಚರ್ ನೋಡಿದಾರ ಕೈ ಎತ್ತಬೇಕು? ಎಷ್ಟು ಜನ ನೋಡಿದ್ದೀರಾ? ಇಲ್ಲ, ಬಹಳ ಜನ ಕೈ ಎತ್ತಿಲ್ಲ, ನೋಡಿಲ್ಲ. ಯಾರು ನೋಡಿಲ್ಲ ದಯಮಾಡಿ ಕೇಳಿ. ನಾನು ಆ ಸಿನಿಮಾನ ನೋಡ್ತಾ ಇರ್ಲಿಲ್ಲ. ಬಹಳ ಜನ ಬಂದು ರೈತರುಗಳು ನಂತವ ಬಹಳ ಜನ ಪಿಕ್ಚರ್ ಯಾರು ನೋಡಿದ್ದಾರೆ ಅವ್ರು ನಂತ ಬಂದು ಹೇಳಿ, ಇಲ್ಲ ಸರ್ ನೀವು ಆ ಪಿಕ್ಚರ್ ನೋಡ್ಬೇಕು, ಬಹಳ ಚೆನ್ನಾಗಿ ಮಾಡಿದಾರಂತ ನನ್ಗೆ ಹೇಳ್ದಾದ್ಮೇಲೆ ನಾನು ಮಂತ್ರಿ ಆಗ್ಬಿಟ್ಟು ಥಿಯೇಟರಲ್ಲಿ ಹೋಗಿ ಅವ್ರ ಪಿಕ್ಚರ್ ನೋಡಿದ್ದೀನಿ. ಆ ಮೂರುವರೆ ಗಂಟೆ ಪಿಕ್ಚರ್ ಅದು ಯಾವ ಥರ ಟೈಮ್ ಹೋಯ್ತಂತ ನನ್ಗೆ ಗೊತ್ತಾಗಿಲ್ಲ. ನನ್ನ ಅನಿಸಿಕೆ ಅಷ್ಟು ಅದ್ಭುತವಾಗಿ ಆಕ್ಟಿಂಗ್ ಮಾಡಿದಾರೆ ಅಂದ್ರೆ ನಾವು ಯಾರು ನಿರೀಕ್ಷೆ ಮಾಡೋಕ್ಕಾಗಲ್ಲ. ದಯಮಾಡಿ ಆ ಸಿನಿಮಾ ಯಾರು ನೋಡಿಲ್ಲ ಅವ್ರು ಹೋಗಿ ನೋಡ್ಬೇಕಂತ ನಾನು ಕೈ ಜೋಡಿಸಿ ಮನವಿ ಮಾಡಿ ಕೇಳ್ ಕೇಳ್ಕೊಂತೀನಿ. ನೋಡ್ತೀರಲ್ಲ ನಾಳೆ? ನೋಡ್ತೀರಲ್ಲ? ವಿಜಯನಗರ್, ಕೊಪ್ಪಳ, ಬಳ್ಳಾರಿ ನಾಳೆ ಇಲ್ಲ ನಾಳೆ ಒಂದಿನ ಹಂಪಿ ಉತ್ಸವ ಇದೆ. ನಾಡ್ದಿಂದ ಸೋಮವಾರದಿಂದ ಒಂದ್ ವಾರ ಎಲ್ಲಾ ಥಿಯೇಟರ್ಗಳು ಹೌಸ್ಫುಲ್ ಆಗಿರ್ಬೇಕು. ಏನ್ ಮಾಡ್ತಿರೋ ಇಲ್ಲೋ? ಮಾಡ್ತಿರೋ ಇಲ್ಲೋ? ಅದ್ರ ಜೊತೆಯಲ್ಲಿ ನಮ್ಗೆ ಏನ್ ಸಂತೋಷ ತಂದಿದೆ ಅಂದ್ರೆ ನನ್ಗೆ ಗೊತ್ತಿಲ್ಲ, ನಿನ್ನೆ ಗೊತ್ತಾಯ್ತು ನನ್ಗೆ. ಈಗ ಪಿಕ್ಚರ್ ಕತೆ ಬರ್ದಿರೋದು ಜಡೇಶ್ ಅಂತ, ಸಾರಿ ಜಡೇಶ್ ಅಂತ ಅವನು ಈ ಸಿನಿಮಾ ಬರ್ದಿರೋದು. ನನ್ನ ತಾಲೂಕು ಅವನವನು ಭಾಳ ಬಡ ಬಡತನದಿಂದ ಬಂದಿರೋದು. ಈ ಪಿಕ್ಚರ್ ಬರ್ ಕತೆ ಬರ್ದಾದ್ಮೇಲೆ ಅವ್ರ ತಂದೆಯವ್ರಿಗೊಂದು ಆಸೆ ಇತ್ತಂತೆ, ಆ ದೇವಸ್ಥಾನ ಊರಲ್ಲಿ ಒಂದು ದೇವಸ್ಥಾನ ಕಟ್ಬೇಕಂತ. ಈ ಪಿಕ್ಚರ್ ರಿಲೀಸ್ ಆಗಿ ಯಶಸ್ವಿ ಆದ್ಮೇಲೆ ಆ ದೇವಸ್ಥಾನ ಕಂಪ್ಲೀಟ್ ಮಾಡಿ ಮೊನ್ನೆ ಎಲ್ಲರಿಗೂ ಊಟ ಹಾಕಿದ್ದಾರೆ. ಅಂದ್ರೆ ಅಂದ್ರೆ ಅಲ್ಲೇ ಅರ್ಥ ಇದು ಈ ಕತೆ ಬರ್ದಿರೋದು ನಮ್ಮ ಜಿಲ್ಲೆಯವನಂತ ಆಗ್ಬಿಟ್ಟು ನಮ್ಗೆಲ್ಲ ಹೆಮ್ಮೆ ಆಗ್ತದೆ. ಹಾಗಾಗಿ ನಾನು ಹೆಚ್ಚಾಗಿ ರಾಜಕೀಯ ಮಾತಾಡಕ್ ಹೋಗಲ್ಲ. ತಾವೆಲ್ಲ ಬಹಳ ಕಾತ್ರದಿಂದ ನಮ್ಮ ಡಿ ಬಾಸನ ಮಾತನ್ನ ಕೇಳಕ್ ತಾವು ಕಾಯ್ತಾ ಇದ್ದೀರಾ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಗಲ್ಲ, ಅವರೇ ಮಾತು ನಿಮ್ಗೆ ಮುಖ್ಯ ಅಂತ ಹೇಳ್ತಾ ಇನ್ನೊಂದು ಬಾರಿ ನಾನು ಡಿ ಬಾಸ್ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಆಸ್ ಎ ಸರ್ಕಾರಿ ವತಿಯಿಂದ ನಾನು ಜಿಲ್ಲಾ ಉಸ್ತುವಾರಿ ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದರಿಂದ ಅವ್ರಿಗೆ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಋಣನ ತೀರ್ಸ್ತೀನಿ ಬಾಸ್, ಒಂದಿನ ಇಲ್ಲ ಒಂದಿನ.